Hi friends, welcome to my channel. ಇವತ್ತು ಭಾನುವಾರ, ಟೈಮ್ ಆಗಲೇ 1:30 ಆಗಿದೆ. ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭಾನುವಾರ ಅಂದ್ರೇ ಅಷ್ಟೆಲ್ಲ ಒಂಥರ ಏನೋ ಒಂದೊಂದು ಸತಿ ಬ್ಯುಸಿ ಇರ್ತೀವಿ, ಒಂದೊಂದು ಸತಿ ಸ್ವಲ್ಪ ಫ್ರೀ ಇರ್ತೀವಿ. ಇವತ್ತು ನಾನು ಸದ್ಯಕ್ಕೆ ಸ್ವಲ್ಪ ಫ್ರೀ ಇದ್ದಷ್ಟೇ. ಇನ್ನು ಬೆಳಗ್ಗೆ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ದಷ್ಟೇ. ಹೋಗ್ಬಿಟ್ಟು ನಮ್ಮ ಅಣ್ಣರ ಮೇಲೆ ಕೂತ್ಕೊಂಡಿದ್ದೆ. ಇಷ್ಟೊತ್ತು ಫುಲ್ಲು ಟಿವಿನೇ ನೋಡಿಬಿಟ್ಟಿದ್ದೀನಿ. ಒಳ್ಳೊಳ್ಳೆ ಫಿಲಮ್ ಹಾಕಿದ್ರು, ನೋಡ್ಕೊತ ಸುಮ್ಮನೆ ಟೈಮ್ ಹೆಂಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಮತ್ತು ಕರೆಂಟ್ ಹೋಯ್ತು, ಇವಾಗ ಕರೆಂಟ್ ಹೋಯ್ತು. ಇನ್ನು ಫೋನ್ ನೋಡ್ತಾ ಇದ್ದೀನಿ. ಆಗಲೇ 1:30 ಆಯಿತು ಟೈಮು. ಮತ್ತೆ ಬಂದೆ, ಬಟ್ಟೆ ನೆನೆಸಿದ್ದೀನಿ, ಬಟ್ಟೆ ಕೂಡ ಒಗಿಬೇಕು. ಬಟ್ಟೆ ಎಲ್ಲ ಹಾಗೆ ಇದ್ದಾವೆ. ಸುಮ್ಮನೆ ಕೂತ್ಕೊಬಿಟ್ಟಿದ್ದೀನಿ ಟಿವಿ ನೋಡ್ಕೊತ. ಕುತ್ಕೊತಾ ಇರಲಿಲ್ಲ, ಇತ್ತೀಚೆಗೆ ಸ್ವಲ್ಪ ಟಿವಿ ಹುಚ್ಚು ಜಾಸ್ತಿ ಆಗಿಬಿಟ್ಟಿದೆ. ಮತ್ತು ಸಾಯಂಕಾಲ ಒಂದು 7 ಗಂಟೆ ಆದರೆ ಸಾಕು, 7 ಗಂಟೆಯಿಂದ 8:30ವರೆಗೂ ಬರೀ ಟಿವಿನೇ ನೋಡ್ತೀನಿ, ಬರೀ ಧಾರಾವಾಹಿಗಳೇ ನೋಡ್ತೀನಿ. ಇವತ್ತು ಭಾನುವಾರ ನೋಡೋಣ ಯಾವಾದರೂ ಒಳ್ಳೆ ಫಿಲಮ್ ಹಾಕಿರ್ತಾರೆ ಅಂತ ನೋಡಿದೆ. ಚೆನ್ನಾಗಿದ್ದು ಫಿಲಮು, ಕರೆಂಟ್ ಹೋಯ್ತು, ಅದಕ್ಕೆ ಎದ್ದು ಬಂದೆ. ಇನ್ನು ನೋಡ್ಬೋದು, ತಲೆ ಕೂಡ ಬಾಚ್ಕೊಂಡಿರಲಿಲ್ಲ ಬೆಳಗ್ಗೆಯಿಂದ. ಅದಕ್ಕೆ ಸ್ವಲ್ಪ ಎಣ್ಣೆನಾದ್ರು ಹಚ್ಕೊಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಎಣ್ಣೆ ಹಚ್ಕೋಬೇಕು ಇವಾಗ. ಬಟ್ಟೆ ಭಾಳ ಇದ್ದಾವೆಲ್ಲ ನೆನೆಸಿದ್ದೀನಿ, ಒಗಿಬೇಕು. ಡೈಲಿ ಇದ್ದಿದ್ದೆ ಅನ್ನೋ ಥರ ಒಂಥರ ಬೇಜಾರಾಗುತ್ತೆ. ಆಮೇಲೆ ನೆನೆಸ್ಕೊಂಡ್ರೆ ಅಯ್ಯೋ ಇದು ಮಾಡಬೇಕಿತ್ತಲ್ಲ ಕೆಲಸ, ಮತ್ತೆ ಪೆಂಡಿಂಗ್ ಆಯ್ತಲ್ಲ ಅನ್ನೋ ಒಂದು ಫೀಲ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಕಟ್ಕೊಂಡ್ಬಿಟ್ರೆ ಸ್ವಲ್ಪ ಇದಾಗುತ್ತೆ. ಯಾಕೋ ಕಣ್ಣು ಕೂಡ ಜಾಸ್ತಿ ಉರಿತಾ ಇದ್ದಾವೆ. ಫುಲ್ಲು ಮೊಬೈಲ್ ನೋಡ್ತಾ ನೋಡ್ತಾ ಕಣ್ಣುರಿ ಜಾಸ್ತಿ ಆಗ್ತಾಯಿದೆ ಇವಾಗ. ವೀಡಿಯೋ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಟೈಮ್ ಬಂದುಬಿಟ್ಟು ಒಂದೊಂದು ಸತಿ 12 ಗಂಟೆ 1 ಗಂಟೆ ಕೂಡ ಆಗಿಬಿಡುತ್ತೆ. ಲೇಟ್ ಆಗುತ್ತೆ ಮಲ್ಕೊಳ್ಳೋದು ಒಂದೊಂದು ಸತಿ. ಅದಕ್ಕೆ ಸ್ವಲ್ಪ ಕಣ್ಣುರಿ ಜಾಸ್ತಿ ಇದೆ, ಅದಕ್ಕೆ ಎಣ್ಣೆ ಹಚ್ಕೋಬೇಕು ಇವಾಗ. ಸ್ವಲ್ಪ ಸಿಕ್ಕೆಲ್ಲ ಬಿಡಿಸ್ಕೊಂಬಿಟ್ಟು ಎಣ್ಣೆ ಹಚ್ಕೊತೀನಿ ನೀಟಾಗಿ, ಆವಾಗ ಚೆನ್ನಾಗಿ ಅಂಟುತ್ತೆ ಎಣ್ಣೆ. ಕೂದಲಂತೂ ಸಖತ್ ಉದುರ್ತದೆ ನನಗಂತೂ. ಅದಕ್ಕೆ ಒಬ್ಬ ಸಿಸ್ಟರ್ ಕಮೆಂಟ್ ಮಾಡಿದ್ರಿ, ನೀವು ತಲೆಗೆ ಯಾವ ಎಣ್ಣೆ ಹಚ್ತಿದ್ದೀರಾ ಅಂತೇಳ್ಬಿಟ್ಟು. ನಾನು ಬಂದುಬಿಟ್ಟು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಹಚ್ತಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನು ಯಾವುದು ನಾನು ಯೂಸ್ ಮಾಡಿಲ್ಲ. ಫಸ್ಟಿಂದನೂ ಅಷ್ಟೇ, ನಾನು ಮೊದಲಿಂದನೂ ಅಷ್ಟೇ ಪ್ಯಾರಾಶೂಟೇ ಹಚ್ಚೋದು. ಅದು ಬಿಟ್ಟರೆ ಇನ್ನು ಯಾವುದು ನನಗೆ ಸೆಟ್ ಆಗಲ್ಲ, ಅದೇ ಅಷ್ಟೇ ಹಚ್ಚೋದು. ಇದಿದೆ ಫುಲ್ಲು ಗಟ್ಟಿಯಾಗಿಬಿಟ್ಟಿತ್ತು. ನಾನು ತಗೊಂಡೋಗಿ ಸ್ಟವ್ ಹಚ್ಬಿಟ್ಟು ಅದ್ರ ಮೇಲೆ ಹಿಂಗೆ ಸುಮ್ಮನೆ ಮೇಲ್ಗಡೆ ಹಿಂಗೆ ಇಟ್ಕೊಂಡೆ, ಅದು ಈ ಥರ ಆಗಿಬಿಟ್ಟಿದೆ. ಅದಕ್ಕೆ ತಗೊಂಡೆ. ಸ್ವಲ್ಪ ಗಟ್ಟಿ ಇತ್ತು, ಇವಾಗ ಇದಾಗಿದೆ, ನೀರು ಥರ ಆಗಿದೆ, ಹಚ್ಕೋಬೇಕು. ನಾನು ಇದೇ ಪ್ಯಾರಾಶೂಟೇ ಹಚ್ಚೋದು. ಇದು ಬಿಟ್ಟರೆ ಇನ್ಯಾವುದು ಕೂಡ ನಾನು ಎಣ್ಣೆ ಯೂಸ್ ಮಾಡಲ್ಲ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗ್ತೀನಿ.
ನಾನು ಮುಂಚೆಯಿಂದ ಅಷ್ಟೇ, ಫಸ್ಟಿಗೆ ಎಣ್ಣೆ ಹಚ್ಕೋಬೇಕಂದ್ರೆ ನೀಟಾಗಿ ಸಿಕ್ಕೆಲ್ಲ ಬಿಡಿಸ್ಕೊಂಡು ಎಣ್ಣೆ ಹಚ್ಕೊತೀನಿ. ನಾವು ಸಿಕ್ಕಲ್ಲ ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊಂಡ್ರೆ ನಿಜವಾಗ್ಲೂ ಎಷ್ಟು ಕೂದಲುದುರುತ್ತೆ ಗೊತ್ತಾ, ಸಿಕ್ಕಾಪಟ್ಟೆ ಕೂದಲುದುರುತ್ತೆ. ನಂದಂತೂ ನಿಜವಾಗ್ಲೂ ಹೇಳೋಕ್ಕಾಗಲ್ಲ, ಅಷ್ಟು ತೆಳುವಾಗ್ಬಿಟ್ಟಿದೆ ಕೂದಲೆಲ್ಲ. ಫಸ್ಟಿಗೆ ದಪ್ಪ ಇತ್ತು, ಚೆನ್ನಾಗಿ ಬೆಳೆದಿತ್ತು. ಇತ್ತೀಚೆಗಂತೂ ಸಖತ್ತು ಕೂದಲು ಹೋಗ್ಬಿಟ್ಟಿದ್ದಾವೆ.
ನೋಡ್ತಾ ಇರ್ಬೋದು, ನಾನು ಜಡೆ ಹಾಕ್ಕೊಂಡ್ರಂತೂ ಎಷ್ಟು ಸಣ್ಣ ಕಾಣಿಸುತ್ತೆ ಅಂದರೆ, ಅದಕ್ಕೆ ನಾನು ಜಡೆನೇ ಹಾಕ್ಕೊಳಕ್ಕೆ ಹೋಗೋದಿಲ್ಲ, ಸುಮ್ಮನೆ ತುರುಬು ಕಟ್ಕೊಂಡ್ಬಿಡ್ತೀನಿ ಮೇಲಕ್ಕೆ. ಇನ್ನು ಏನು ಮಾಡೋಕ್ಕಾಗಲ್ಲ ಈ ವೆದರಿಗೆ ಮತ್ತು ನಮಗೆ ಇರೋ ಟೆನ್ಷನ್ಗಳಿಗೆ. ಸರಿಯಾಗಿ ನಾವು ಕೇರ್ ತೊಗೊಳ್ಳಲ್ಲ, ಏನಿಲ್ಲ, ಅದರಿಂದ ಒಂದು ಅರ್ಧ ಕೂದಲು ಉದುರೋಗ್ತಾವೆ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಇನ್ನೇನು ರೀಸನ್ ಇಲ್ಲ. ಇಲ್ಲ ಒಳ್ಳೆ ಎಣ್ಣೆ, ಎಷ್ಟೇ ಒಳ್ಳೆ ಕ್ವಾಲಿಟಿರೋ ಎಣ್ಣೆ ಹಚ್ಚಿದ್ರು ಕೂಡ ನಮಗೆ ಸ್ವಲ್ಪ ಟೆನ್ಷನ್ನು ಏನಾದರೂ ಪ್ರಾಬ್ಲಮ್ಸ್ ಇದ್ಬಿಟ್ರಂತೂ ಆಟೋಮೆಟಿಕ್ಕಾಗಿ ಕೂದಲು ಉದುರೋಗೇ ಹೋಗುತ್ತೆ. ನಾವೆಷ್ಟು ಕಂಟ್ರೋಲ್ ಮಾಡೋಣ ಅಂದರೂ ಕೂಡ ಆಗಲ್ಲ. ಮೇನ್ ನಮ್ಮ ಹೆಲ್ತ್ ಚೆನ್ನಾಗಿರಬೇಕು. ಸ್ವಲ್ಪ ನಾವು ಆರೋಗ್ಯವಾಗಿದ್ದು ಏನು ಟೆನ್ಷನ್ ಇಲ್ಲದೆ ಆರಾಮ್ಸೆ ಇದ್ದರೆ ಮಾತ್ರ ಕೂದಲು ಉದುರೋಕ್ಕೆ ಅಷ್ಟೊಂದು ಉದುರಲ್ಲ. ನಾವೇನಾದರೂ ಸ್ವಲ್ಪ ತಲೇಲಿ ತುಂಬಿಕೊಂಡು ಯೋಚನೆ ಮಾಡಿ ಸ್ವಲ್ಪ ಜಾಸ್ತಿ ಟೆನ್ಷನ್ ತೊಗೊಬಿಟ್ರಂತೂ ಕೂದಲು ಕೂಡ ಉದುರೋಗ್ಬಿಡುತ್ತೆ. ಆ ಥರ ಪರಿಸ್ಥಿತಿ ಬಂದ್ಬಿಡುತ್ತೆ ಒಂದೊಂದು ಸತಿ. ಇನ್ನು ಅಷ್ಟೇ, ನಾನು ಯಾವಾಗಲೂ ಅಷ್ಟೇ ತಲೆ ಅಂದರೆ ಎಣ್ಣೆ ಹಚ್ಕೋಕಿನ್ನ ಮುಂಚೆನೇ ಎಲ್ಲ ಸಿಕ್ಕೆಲ್ಲ ಬಿಡಿಸ್ಕೊಂಡು ನೀಟಾಗಿ ಅಪ್ಲೈ ಮಾಡಿಬಿಡ್ತೀನಿ. ನೆತ್ತಿಗೆ ಮತ್ತು ಬುರುಡೆಗೆಲ್ಲ ಚೆನ್ನಾಗಿ ಎಲ್ಲ ನೀಟಾಗಿ ಮಸಾಜ್ ಥರ ಮಾಡಿಕೊಂಡು, ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ನೀಟಾಗಿ ಮಸಾಜ್ ಮಾಡಿಕೊಂಡು ಆಮೇಲೆ ಲಾಸ್ಟಿಗೆ ಮೇಲ್ಗಡೆ ಕೂದಲಿಗೆಲ್ಲ ಹಚ್ಕೊಂಡ್ಬಿಡ್ತೀನಿ. ಹಚ್ಕೊಂಡ್ಬಿಟ್ಟು ಆವಾಗಲೇ ನಾನು ತಲೆ ಬಾಚಲ್ಲ, ಫಸ್ಟ್ ಕಟ್ಕೊಂಡ್ಬಿಟ್ಟು, ಇಲ್ಲ ಸಾಯಂಕಾಲ ಟೈಮು ಇಲ್ಲ ಯಾವಾಗ ನಾನು ಸ್ವಲ್ಪ ಫ್ರೀ ಇದ್ದಾಗ ಆವಾಗ ಬಾಚ್ಕೊತೀನಿ. ಹಿಂದುಗುಟ್ಲೆ ನಾನು ಎಣ್ಣೆ ಹಚ್ಕೊಂಡ ತಕ್ಷಣ ನಾನು ಯಾವತ್ತೂ ಕೂಡ ತಲೆ ಬಾಚೋಕೆ ಹೋಗಲ್ಲ, ಒಂದು ಸ್ವಲ್ಪ ಗ್ಯಾಪ್ ಕೊಡ್ತೀನಿ ನಾನು.
ಫ್ರೆಂಡ್ಸ್, ಈಗ ಸದ್ಯಕ್ಕೆ ಸ್ವಲ್ಪ ಖಾರದ ಪುಡಿ ಮಾಡ್ಕೋಬೇಕಂತಿದ್ದೀನಿ. ಶೇಂಗಾ ಬೀಜಗಳು ತೊಗೊಂಡು ಬಂದೆ, ಇಷ್ಟಿದೆ ಇಷ್ಟು. ಇದರಲ್ಲಿ ಒಂದು ಸ್ವಲ್ಪ ತೊಗೊಂಡ್ಬಿಟ್ಟು ಖಾರದ ಪುಡಿ ಮಾಡಿಕ್ತೀನಿ. ಮತ್ತು ಅರ್ಜೆಂಟ್ ಇಲ್ಲದಿದ್ದಾಗ ಕೂಡ ಬೇಗ ಒಂದೊಂದು ಸತಿ ಕರೆಂಟ್ ಇರುತ್ತೆ, ಒಂದೊಂದು ಸತಿ ಕರೆಂಟ್ ಇರಲ್ಲ. ಅದಕ್ಕೆ ಇವಾಗ ಫ್ರೀ ಇದ್ದೀನಲ್ವ, ಒಂದು ಸ್ವಲ್ಪ ಜಾಸ್ತಿ ಅಷ್ಟು ಮಾಡಿ ಇಟ್ಕೊಂಡ್ಬಿಟ್ರೆ ಮತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಬೇಕಾದಾಗೆಲ್ಲ ಯೂಸ್ ಮಾಡ್ಕೋಬೋದು. ಒಂದು ಡಬ್ಬಿಗೆ ಹಾಕಿ ಇಟ್ಬಿಡ್ತೀನಿ. ಅದಕ್ಕೆ ಇವಾಗ ಇದು ಒಂದು ಕೆಲಸ ಮಾಡ್ತೀನಿ. ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ಚೆನ್ನಾಗಿ ನೆನ್ಕೊಳ್ತವೆ. ಬಿಸಿಲು ಕೂಡ ಚೆನ್ನಾಗಿದೆ ಇವತ್ತು. ನೆನ್ನೆ ಬಿಸಿಲಿರಲಿಲ್ಲ, ಇವತ್ತು ಬಿಸಿಲು ಪರವಾಗಿಲ್ಲ, ಚೆನ್ನಾಗಿದೆ. ಅದಕ್ಕೋಸ್ಕರ ಫಸ್ಟ್ ಇವೆಲ್ಲ ಹುರಿದ್ಬಿಟ್ಟು, ಇನ್ನು ಕರೆಂಟ್ ಬಂದಿಲ್ಲ, ಕರೆಂಟ್ ಬಂದ ತಕ್ಷಣನೇ ಮಿಕ್ಸಿಗೆ ಹಾಕೊಂಡು ಇಟ್ಕೊಂಡ್ಬಿಡ್ತೀನಿ. ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗಾದ್ರೂ ಪಲ್ಯ ಮಾಡ್ತೀವಲ್ವ, ಆ ಪಲ್ಯ ಮಾಡಿದಾಗ ಮತ್ತೆ ಏನಾದರೂ ಸೊಪ್ಪು ಸಾರು ಅದೆಲ್ಲ ಮಾಡಿದಾಗ ಕೂಡ ಖಾರದ ಪುಡಿ ಬರುತ್ತೆ. ನಮ್ಮ ಸೈಡ್ ಕಂಪಲ್ಸರಿ ಖಾರದ ಪುಡಿ ಯೂಸ್ ಮಾಡ್ತೀವಿ ನಾವು, ಅಂದರೆ ಶೇಂಗಾ ಪುಡಿ ಯೂಸ್ ಮಾಡ್ತೀವಿ. ಅದಕ್ಕೋಸ್ಕರ ಇವಾಗ ಹಂಗೆ ನೆನೆಸ್ಕೊಂಡೆ ಮಾಡಿಟ್ಕೊಂಡ್ಬಿಡೋಣ ಇರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಹೆಂಗಿದ್ರು ಕೂಡ ಸ್ವಲ್ಪ ಜೋಳಿಕಾಯಿ ಇದ್ದಾವೆ, ಮತ್ತು ಚಿಕ್ಕಡೆಕಾಯಿ ಇದ್ದಾವೆ, ಹೀರೆಕಾಯಿ ಇದ್ದಾವೆ. ಚಿಕ್ಕಮ್ಮ ಕೂಡ ಹೀರೆಕಾಯಿ ತಂದು ಕೊಟ್ಟಿದ್ರು. ಅದನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಇದಕ್ಕೆ ಶೇಂಗಾ ಪುಡಿ ಮಾಡಿರ್ತೀವಲ್ವ, ಅದನ್ನು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಆ ಥರ ಸಿಂಪಲ್ಲಾಗಿ ಬೇಗ ಆಗ್ಬಿಡುತ್ತೆ, ಅದಕ್ಕೆ ಮಾಡಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ತೀನಿ. ಬನ್ನಿ ನೋಡೋಣ. ಕರೆಂಟ್ ಇಲ್ಲ, ಕರೆಂಟ್ ಬರೋಷ್ಟೊತ್ತಿಗೆ ಇದೆಲ್ಲ ನೀಟಾಗಿ ಹುರಿದಿಟ್ಕೊಬಿಟ್ರೆ ಕರೆಂಟ್ ಬಂದಮೇಲೆ ಹಾಕಿಟ್ಬಿಡ್ತೀನಿ. ಅದಕ್ಕೋಸ್ಕರ
ಈಗ ಫಸ್ಟು ಶೇಂಗಾ ಬೀಜನ ಹುರಿಬೇಕು, ಅದಕ್ಕೋಸ್ಕರ ಅವನ್ನೆಲ್ಲ ನೀಟಾಗಿ ಹುರ್ಕೊಳ್ತೀನಿ. ಇದೇ ಥರನೇ ನಮಗೆ ಟೈಮ್ ಸಿಕ್ಕಾಗ ನಮ್ಮ ಮನೇಲಿ ಗೊತ್ತಿರುತ್ತಲ್ಲ, ಏನಾದರೂ ಕೆಲಸ ಇದ್ದರೆ ಮಾಡಿಕೊಂಡ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಮತ್ತು ಈಸಿ ಕೂಡ ಆಗುತ್ತೆ. ಮತ್ತು ನಾಳೆ ಏನು ಪ್ರಾಬ್ಲಮ್ಸ್ ಬರುತ್ತೆ ಅನ್ನೋದೇ ಕೂಡ ಗೊತ್ತಾಗಲ್ಲ. ಸಡನ್ನಾಗಿ ಎಲ್ಲಾದರೂ ಹೋಗೋ ಥರ ಸಿಚುವೇಶನು ಬರುತ್ತೆ, ಇಲ್ಲ ಮನೇಲಿ ಏನಾದರೂ ಕೆಲಸಗಳಿರುತ್ತೆ. ಅದಕ್ಕೋಸ್ಕರ ಆ ಥರ ಮುಂಚೆನೇ ಎಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಇವತ್ತು ಎಷ್ಟೊತ್ತಾದರೂ ಆಗಲಿ ನಾನು ಸ್ವಲ್ಪ ಫ್ರೀ ಇದ್ದೇನೆ ಅಂತೇಳ್ಬಿಟ್ಟು ಪ್ರತಿಯೊಂದೂ ಮನೇಲೆಲ್ಲ ನೋಡಿಕೊಂಡೆ, ಏನಿದೆ ಏನಿಲ್ಲ ಅಂತೇಳ್ಬಿಟ್ಟು ಅದೆಲ್ಲ ನಾನು ಸ್ವಲ್ಪ ನೋಡಿಕೊಂಡು ಕೆಲಸ ಎಲ್ಲ ಮಾಡಿಕೊಂಡೆ. ಇಷ್ಟು ಸ್ವಲ್ಪ ಚೆನ್ನಾಗಿ ಹುರಿದ್ಬಿಟ್ಟು ಒಂದು ಸ್ವಲ್ಪ ಹಾಕ್ದೆ, ಆಮೇಲೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಕೂಡ ಹುರಿದೆ ನೀಟಾಗಿ. ಹುರಿದು ಎಲ್ಲ ಸ್ವಲ್ಪ ಚೆನ್ನಾಗಿ ಆರಬೇಕು. ಚೆನ್ನಾಗಿ ಆರಿದ್ರೆ ಏನಂದರೆ ಸ್ವಲ್ಪ ತಣ್ಣಗಾಗಬೇಕು. ಶೇಂಗಾ ಬೀಜ ಎಲ್ಲ ತಣ್ಣಗಾದಮೇಲೆ ಮಿಕ್ಸಿ ಮಾಡ್ಕೋಬೇಕು. ಇಲ್ಲ ಒಂದು ಸ್ವಲ್ಪ ಬಿಸಿಯಾಗಿದ್ದಂಗೆ ಕೂಡ ಮಿಕ್ಸಿ ಮಾಡ್ಕೊಂಡ್ರಂತೂ ಅದು ಪುಡಿ ಇರುತ್ತಲ್ಲ, ಸ್ವಲ್ಪ ಅದು ನೀಟಾಗಿ ಉದುರುದ್ರಾಗಿ ಬರಲ್ಲ, ಮತ್ತು ಮಿಕ್ಸಿ ಜಾರಿಗೆಲ್ಲ ಅಂಟ್ಕೊಳ್ಳೋದು, ಮತ್ತು ಒಂಥರ ಉಂಟು ಉಂಟಾಗಿ ಬಂದುಬಿಡುತ್ತೆ. ಆ ಥರ ಆಗಬಾರ್ದು. ಸ್ವಲ್ಪ ನೀಟಾಗಿ ಡ್ರೈ ಆಗಿ ಬರಬೇಕಂದ್ರೆ ಶೇಂಗಾ ಬೀಜನ ಹುರಿದ್ಬಿಟ್ಟು ಫುಲ್ಲು ತಣ್ಣಗಾಗೋವರೆಗೂ ಬಿಡಬೇಕು. ಆಮೇಲೆ ಮಿಕ್ಸಿ ಜಾರ್ ಬಂದುಬಿಟ್ಟು ಕ್ಲೀನಾಗಿ ಒರೆಸಿರ್ಬೇಕು. ಅದು ಕೂಡ ನೀರು ಥರ ಇರಬಾರ್ದು, ಫುಲ್ಲು ಅದು ಕೂಡ ಡ್ರೈ ಆಗಿದ್ದರೆ ಮಾತ್ರ ಚೆನ್ನಾಗಿ ಬರುತ್ತೆ ಖಾರದ ಪುಡಿ. ಇಲ್ಲಾಂದರೆ ಒಂಥರ ಅನಿಸ್ಬಿಡುತ್ತೆ. ಆಮೇಲೆ ಅದು ನಾವು ಸ್ಟೋರ್ ಮಾಡೋ ಇಟ್ಕೊಂಡ್ರೂ ಕೂಡ ಒಂಥರ ನಮ್ಮ ಕೈಗೆ ಒಂಥರ ಅಂಟಂಟು ಥರ ಬಂದುಬಿಡುತ್ತೆ. ಅದಕ್ಕೆ ನಾವು ನೋಡಿಕೊಂಡು ನೀಟಾಗಿ ಮಿಕ್ಸಿ ಮಾಡ್ಕೋಬೇಕು. ಇನ್ನು ಫೈನಲಿ ಬಟ್ಟೆ ಎಲ್ಲ ಒಗೆದೆ, ಸಂಜೆನೇ ಆಗ್ಬಿಡ್ತು ಬಟ್ಟೆ ಎಲ್ಲ ಒಣಗೋಷ್ಟೊತ್ತಿಗೆ. ಅಂದರೆ ಸ್ವಲ್ಪ ಒಗ್ದಾಕ್ದಾಗ ಸ್ವಲ್ಪ ಬಿಸಿಲಿತ್ತು, ಆಮೇಲೆ ಬರ್ತಾ ಬರ್ತಾ ಮತ್ತೆ ಬಿಸಿಲು ಕೂಡ ಹೊರಟೋಯ್ತು ಅಂತಲೇ ಹೇಳ್ಬೋದು. ಆದರೂ ಕೂಡ ಇಷ್ಟು ಬಟ್ಟೆ ಇದ್ದು ಬಟ್ಟೆ ಎಲ್ಲ ಒಗ್ದೆನ್ನ ಕೂಡ ಒಂದು ಸಮಾಧಾನ ಆಯಿತು.
ಫ್ರೆಂಡ್ಸ್, ಇಷ್ಟು ಖಾರದ ಪುಡಿ ಮಾಡಿಕೊಂಡೆ, ಅಂದರೆ ಶೇಂಗಾ ಪುಡಿ ಚೆನ್ನಾಗೇ ಇದಾಯಿತು. ಕರೆಂಟೇ ಬರಲಿಲ್ಲ, ಇವಾಗ ಬಂತು ಕರೆಂಟು. ಟೈಮ್ ಬಂದುಬಿಟ್ಟು ಆಗಲೇ 4:45 ಆಗಿದೆ, ಇವಾಗ ಬಂತು ಕರೆಂಟು. ಇನ್ನು ಬಟ್ಟೆ ಗಿಟ್ಟೆ ಎಲ್ಲ ಒಗೆದ್ನಲ್ವ, ಇದಾದರೂ ಮಾಡ್ಕೊಡೋಣ ಅಂತ ಹೇಳಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು ನಾವು. ಅದಕ್ಕೋಸ್ಕರ ಇದಕ್ಕೆ ಬಂದುಬಿಟ್ಟು ನಾನೇನು ಹಾಕಿಲ್ಲ, ಶೇಂಗಾ ಬೀಜ ಮತ್ತು ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು ಅಷ್ಟೇ ಹಾಕಿದ್ದೀನಿ, ಏನು ಹಾಕಿಲ್ಲ. ನಾವು ಪಲ್ಯ ಮಾಡ್ಕೊಳ್ಬೇಕಾದ್ರೆ ಅದರಲ್ಲಿ ಮಾಮೂಲಿ ಎಲ್ಲ ಈರುಳ್ಳಿ ಎಲ್ಲ ಹಾಕ್ತೀವಲ್ವ, ಅದ್ರ ಜೊತೆಗೆ ಒಂದು ಸ್ವಲ್ಪ ಇದು ಹಾಕಿ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಅದಕ್ಕೆ ಈ ಥರ ಎಲ್ಲ ಮಾಡಿಕೊಂಡು ಡಬ್ಬಿಗೆ ಹಾಕಿಟ್ಕೊಂಡ್ರೆ ಅದು ಎಮರ್ಜೆನ್ಸಿಗೆ ಬೇಗ, ಮತ್ತು ಕರೆಂಟ್ ಇರಲ್ಲ ಏನಿಲ್ಲ ಒಂದೊಂದು ಟೈಮು ಬೇಗ ತೊಗೊಂಡು ಹಂಗೆ ಹಾಕ್ಬೋದು ಅಂತೇಳ್ಬಿಟ್ಟು ಮಾಡಿಟ್ಕೊಂಡಿದ್ದೀನಿ. ಇಷ್ಟ ಆದರೆ ಸಾಕು. ಚೆನ್ನಾಗಿ ನೀಟಾಗಿ ಎಲ್ಲ ನುಣ್ಣಗಾಗಿದೆ. ನಾನು ಬಂದುಬಿಟ್ಟು ಶೇಂಗಾ ಬೀಜದ್ದು ಸಿಪ್ಪೆ ಇರುತ್ತಲ್ಲ, ಸಿಪ್ಪೆ ತೆಗೀಲಿಲ್ಲ ನಾನು. ಯಾವಾಗಲಷ್ಟೇ ಶೇಂಗಾ ಬೀಜದ ಸಿಪ್ಪೆನೇ ತೆಗಿಯಲ್ಲ. ಹೇಳ್ಬೇಕಂದ್ರೆ ಅದರಲ್ಲೇ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಹಂಗೆ ಸಿಪ್ಪೆ ಸಿಪ್ಪೆನೇ ಹಾಕಿದ್ದೀನಿ. ಅದಕ್ಕೆ ಕಲರ್ ಕೂಡ ಈ ಥರ ಇದೆ, ಮತ್ತು ಖಾರದ ಪುಡಿ ಕೂಡ ಹಾಕಿದ್ದೀನಲ್ವ, ಅದಕ್ಕೋಸ್ಕರ ಇವಾಗ ಇದೆಲ್ಲ ಒಂದು ಡಬ್ಬಿಗೆ ಹಾಕಿ ಇಟ್ಬಿಡ್ತೀನಿ, ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೋಬೋದು.
ಹಾಯ್ ಫ್ರೆಂಡ್ಸ್, ಈಗ ಬಂದುಬಿಟ್ಟು ಟೈಮ್ 6:15 ಆಯಿತು. ಇವಾಗ ಸ್ವಲ್ಪ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಮುದ್ದೆ ಮಾಡಿದ್ದೆ, ಅದಕ್ಕೋಸ್ಕರ ಇವಾಗ ಸ್ವಲ್ಪ ಅನ್ನ ಮಾಡಿಬಿಟ್ಟು ಒಂದು ಸ್ವಲ್ಪನೇ ಚಿಕ್ಕಡ್ಕಾಯಿ ಇದ್ದು, ಆ ಚಿಕ್ಕಡೆಕಾಯಿ ಮತ್ತು ಒಂದು ಚಿಕ್ಕದು ಎರಡು ಏನೋ ಚಿಕ್ಕ ಹೀರೆಕಾಯಿ ಇದ್ದು, ಅವನ್ನೇ ಹಾಕಿ ಸ್ವಲ್ಪ ಫ್ರೈ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಸಿಂಪಲ್ಲಾಗೂ ಆಗುತ್ತೆ. ಅನ್ನ ಕೂಡ ಆಗಿದೆ, ಅನ್ನ ಮಾಡಿಟ್ಟಿದ್ದೀನಿ, ಇಷ್ಟಿದೆ ಅಷ್ಟೇ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ. ಇದಕ್ಕೆ ಈಗ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಇತ್ತು, ಬೆಳ್ಳುಳ್ಳಿ ಸ್ವಲ್ಪ ಕುಟ್ಟಾಕಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ, ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಅವು ಚಿಕ್ಕಡೆಕಾಯಿ ಇದಾವಲ್ವ, ಅವೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅಷ್ಟೇ. ಸ್ವಲ್ಪ ಉಪ್ಪೆಲ್ಲ ಹಾಕಿ ಚೆನ್ನಾಗಿರುತ್ತೆ ಆ ಟೈಮ್ಗೆ. ಈಗೆಲ್ಲ ಚಿಕ್ಕಡೆಕಾಯಿ ಮತ್ತು ಹೀರೆಕಾಯಿ ಅದೆಲ್ಲ ಚೆನ್ನಾಗಿ ಫ್ರೈ ಆಯಿತು. ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಇದಕ್ಕೆ ಒಂದು ಸ್ವಲ್ಪ ನಾನು ಸಾಂಬಾರು ಪುಡಿ ಮತ್ತು ಒಂಚೂರು ಗರಂ ಮಸಾಲ ಹಾಕ್ಕೊತೀನಿ. ಕಡಲೆಬೇಳೆನ ಬಿಟ್ಬಿಟ್ಟಿದ್ದೀನಿ. ಇದು ಮನೇಲಿ ಮಾಡಿರೋ ಸಾಂಬಾರು ಪುಡಿ ಒಂದು ಸ್ವಲ್ಪ ಹಾಕ್ತೀನಿ, ಮತ್ತು ಇದೊಂದು ಸ್ವಲ್ಪ ಗರಂ ಮಸಾಲ. ನಾನೆಲ್ಲನೂ ಒಂದೇದ್ರಲ್ಲೇ ಹಾಕಿಟ್ಕೊಂಡಿದ್ದೀನಿ, ಬೇಗ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ನಾನು. ಅರ್ಶಿನ ಪುಡಿ ಒಳ್ಳೆಯದು, ತಿನ್ನಬೇಕು. ಇವಾಗೆಲ್ಲ ಮಿಕ್ಸ್ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ ಇದು ಈ ಥರ ಮಾಡಿಕೊಂಡ್ರೆ. ಇದು ಒಂದು ಸ್ವಲ್ಪ ಎಲ್ಲ ಫ್ರೈ ಆದಮೇಲೆ ನಾನು ಮಧ್ಯಾಹ್ನ ಮಾಡಿಟ್ಕೊಂಡಿದ್ನಲ್ವ ಸ್ವಲ್ಪ ಶೇಂಗಾ ಪುಡಿ, ಅದು ಹಾಕಿ ಮಿಕ್ಸ್ ಮಾಡಿದ್ರೆ ಮುಗೀತು, ಚೆನ್ನಾಗಾಗುತ್ತೆ ಫ್ರೈ. ಇಲ್ಲಿದೆ ನೋಡಿ, ಇಷ್ಟ ಆಯ್ತು. ಎಲ್ಲ ಒಂದು ಡಬ್ಬಿಗಾಗಿ ಇಟ್ಕೊಂಡಿದ್ದೀನಿ. ನನಗೆ ಈ ಥರ ಯಾವಾಗಾದರೂ ಬೇಕಂದರೆ ಯೂಸ್ ಮಾಡ್ಕೋಬೋದು. ಮತ್ತು ಅವಾಗಲೇ ಎಲ್ಲ ಮಾಡ್ಕೊಳಕ್ಕಾಗಲ್ಲ ಒಂದೊಂದು ಟೈಮ್ಗೆ ಅಂತ ಸ್ವಲ್ಪ ಹಾಕೊತೀನಿ. ಇದರಲ್ಲೇ ಖಾರದ ಪುಡಿ ಸ್ವಲ್ಪ ಉಪ್ಪೆಲ್ಲ ಹಾಕಿದ್ದೆ. ನಾವು ನೋಡ್ಕೋಬೇಕು, ಸ್ವಲ್ಪ ಉಪ್ಪು ಖಾರ ನೋಡ್ಕೊಂಡು ಹಾಕ್ಕೋಬೇಕು. ತೀರಾ ಖಾರ ಕಡಿಮೆ ಆಯ್ತಂದರೆ ಇನ್ನೊಂದು ಚೂರು ಖಾರದ ಪುಡಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸಾಕಿಷ್ಟು ಹಾಕಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇನ್ನು ನನ್ನ ಮಗನಿಗೋಸ್ಕರನಾದರೂ ಸ್ವಲ್ಪ ಖಾರ ಕಡಿಮೆ ಹಾಕಬೇಕು, ಇಲ್ಲಾಂದ್ರೆ ಅವನು ಕೂಡ ತಿನ್ನಲ್ಲಲ್ವ, ಅದಕ್ಕೆ ನೋಡ್ಕೊಂಡು ಹಾಕ್ತೀನಿ. ನಾನು ಕೂಡ ಅಷ್ಟೇ ಖಾರ ಆಗಿಲ್ಲ ಅದು ಹಂಗೆ ಹೇಳ್ಬಿಟ್ಟು ಆ ಥರ ಎಲ್ಲ ಏನು ಅಂದ್ಕೊಳಕ್ಕೆ ಹೋಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀನಿ ನಾನು ಕೂಡ. ಇನ್ನು ನನ್ನ ಮಗನಿಗೋಸ್ಕರನಾದರೂ ನಾವು ಅಡ್ಜಸ್ಟ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಅವ್ನು ತಿಂದರೆ ಸಾಕು ಅಂತೇಳ್ಬಿಟ್ಟು ನಾನು ಖಾರ ಆದಷ್ಟು ಕಡಿಮೆನೇ ಹಾಕ್ತೀನಿ, ಜಾಸ್ತಿ ಹಾಕೋಕ್ಕೆ ಹೋಗಲ್ಲ. ಇಷ್ಟು ರೆಡಿ ಆಯಿತು ಫ್ರೆಂಡ್ಸ್. ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ, ಮತ್ತು ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ ಇದು. ಸದ್ಯಕ್ಕೆ ನಾನು ಅನ್ನ ಮಾಡಿದ್ದೀನಿ, ಅನ್ನಕ್ಕೆ ಚೆನ್ನಾಗಿರುತ್ತೆ ಇವಾಗ ಅಷ್ಟೇ.
ಮುಗೀತು.
ಇನ್ನು ಅಡುಗೆ ಕೆಲಸ ಎಲ್ಲ ಮುಗೀತು. ಇನ್ನು ಬಟ್ಟೆ ತೊಗೊಳೋಣ ಅಂತ ಹೊರಗಡೆ ಬಂದೆ. ವೆದರ್ ಮಾತ್ರ ತುಂಬ ಚೆನ್ನಾಗಿತ್ತು. ಏನೇ ಹೇಳಿ ಸಂಜೆ ಟೈಮಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಈ ಥರ ಒಗ್ದಾಕಿರೋ ಬಟ್ಟೆನ ಬಿಡಬೇಡಿ. ಆದಷ್ಟು ಬೇಗನೆ ಒಳಗೆ ತೊಗೊಂಬಂದುಬಿಡಿ. ಮತ್ತು ನೆಕ್ಸ್ಟ್ ಡೇ ನೀಟಾಗಿ ಒಣಗಿಲ್ಲ ಅಂದರೆ ನೆಕ್ಸ್ಟ್ ಡೇ ಅದು ನೀಟಾಗಿ ಒಣಗಿಸ್ಕೋಬೋದು. ಅಲ್ಲಿವರೆಗೂ ಮತ್ತೆ ಬೆಳಗ್ಗೆ ತೊಗೊಳೋಣ ಅಂತ ಕೇರ್ಲೆಸ್ ಮಾತ್ರ ಮಾಡಬಾರ್ದು. ಬಟ್ಟೆ ವಿಚಾರದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಬಟ್ಟೆನ ಸಂಜೆ ಟೈಮಲ್ಲಿ ಹೊರಗಡೆ ಬಿಡಬೇಡಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್.